Hello friends, welcome to SmileTalk Paramedical channel. Friends, paramedical board ವತಿಯಿಂದ ಈಗ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೀತಾ ಇದೆ. ಜೊತೆಗೆ ಆ್ಯನ್ಯುವಲ್ ಎಕ್ಸಾಮ್ ಟೈಮ್ ಟೇಬಲ್ ಕೂಡ ರಿಲೀಸ್ ಮಾಡಿದ್ದಾರೆ. ಮುಂದಿನ ತಿಂಗಳು ಎರಡನೇ ತಾರೀಕಿಂದ ಆ್ಯನ್ಯುವಲ್ ಎಕ್ಸಾಮ್ ಇದೆ. ಸೊ ಈ ಒಂದು ಮಧ್ಯದಲ್ಲಿ ನೀವೊಂದು ಕಾಮೆಂಟ್ಗಳನ್ನು ಹಾಕಿದ್ದೀರಿ, ಅದು ಕೌನ್ಸಿಲಿಂಗ್ ಪ್ರಕ್ರಿಯೆ ಇರ್ಬೋದು ಅಥವಾ ಎಕ್ಸಾಮ್ ಬಗ್ಗೆನೂ ಇರ್ಬೋದು. ಆ ಒಂದು ಕಾಮೆಂಟ್ಗಳನ್ನು ಓದಿ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಭ್ಯರ್ಥಿಗಳ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಇಲ್ಲಿ ಕಾಮೆಂಟ್ ಇದೆ, sir can you please tell me to write exam in correct format, how to draw diagram with a pen or pencil, can we use a blue pen or not? So ಇವ್ರ ಕ್ವಶನ್ ಏನಪ್ಪ ಅಂತಂದ್ರೆ, ಈಗ ನಾವು ಪ್ರಾಪರಾಗಿ ಹೆಂಗೆ ಒಂದು ಫಾರ್ಮೆಟ್ ಇರುತ್ತೆ ಅಂತೇಳಿ ನೋಡಿ, ಎ ಫೋರ್ ಸೈಜ್ ಥರ ಇರುತ್ತೆ ಫಾರ್ಮೆಟ್ಟು, ವಿತ್ ರೋಲ್ಡ್ ಇರುತ್ತೆ, ಅದು ಒಂದು ಬುಕ್ಲೆಟ್ ಇರುತ್ತೆ, ಅದರಲ್ಲಿ ನೋಡ್ರೆ ಗೊತ್ತಾಗ್ಬಿಡುತ್ತೆ. ಅದರಲ್ಲಿ ಹೇಳ್ಕೊಳ್ಳುವಂಥದ್ದು ಏನೂ ಅವಶ್ಯಕತೆ ಇಲ್ಲ ಫಾರ್ಮೆಟ್, ಅದರಿಂದ ಆ ಥರ ಏನು ರಿಸ್ಟ್ರಿಕ್ಷನ್ ಇರೋದಿಲ್ಲ. ಆಮೇಲೆ ಅದರ ಬಗ್ಗೆ ನಾನು ಒಂದು ನಮ್ಮ ಸ್ಕ್ಯಾನರ್ ಪಿ ಎಮ್ ಬಿ ಒಳಗಡೆ ಕೂಡ ನಾನು ಅದನ್ನು ನಿಮ್ಗೆ ತೋರಿಸಿದ್ದೀನಿ ಯಾವ ರೀತಿ ಫಾರ್ಮೆಟ್ ಇರುತ್ತೆ ಅಂತೇಳಿ, ಅಲ್ಲಿ ಹೋಗಿ ನೋಡ್ಕೊಳ್ರಿ. ಆಮೇಲೆ ಇಲ್ಲಿ ಡಯಾಗ್ರಾಮ್ಗಳನ್ನು ನೀವು ಡಾರ್ಕ್ ಪೆನ್ಸಿಲ್ ಯೂಸ್ ಮಾಡಬೇಕು, ಇಲ್ಲ ಪೆನ್ ಯೂಸ್ ಮಾಡಬೇಕು, ಬಟ್ ಡಾರ್ಕ್ ಇರಬೇಕು. ಯಾಕಂದರೆ ಇದು ಸ್ಕ್ಯಾನ್ ಆಗಿ ವ್ಯಾಲ್ಯೂಯೇಷನ್ ಆಗೋದ್ರಿಂದ ಪೇಪರ್ ಸ್ಕ್ಯಾನ್ ಮಾಡಲಾಗುತ್ತೆ, ಅದ್ರ ಸಲುವಾಗಿ ಇದು ಡಾರ್ಕ್ ಇದ್ದರೆ ಒಳ್ಳೆಯದು. ನೀವು ಪೆನ್ಸಿಲ್ ಯೂಸ್ ಮಾಡಿರ್ತೀರ, ಅದು ಬ್ಲರ್ಡ್ ಬಂದುಬಿಡುತ್ತೆ, ಕ್ಲಿಯರಾಗಿ ಕಾಣಿಸೋದಿಲ್ಲ. ಆ ರೀತಿ ನೋಡ್ಕೊಳ್ಳಿ ಸಾಕು. ಆಮೇಲೆ ಬ್ಲೂ ಪೆನ್ ಯೂಸ್ ಮಾಡೋ ಹಾಗಿಲ್ಲ, ಬ್ಲ್ಯಾಕ್ ಪೆನ್ನೇ ಯೂಸ್ ಮಾಡಬೇಕು. ಈ ವರ್ಷ ಇದೇ ನೋಡ್ಕೊಳ್ಳಿ ಪ್ಲೀಸ್ ಬೇಗ. ಏನದು ಪಾಸಿಂಗ್ ಪ್ಯಾಕೇಜ್ ಇದನ್ನು ಸ್ಕ್ಯಾನರ್ ಒಳಗಡೆ ಅಪ್ಡೇಟ್ ಮಾಡಿದ್ದೀನಿ. ಆಮೇಲೆ ಡಯಾಗ್ರಾಮ್ಗಳನ್ನು ಪೆನ್ನಲ್ಲಿ ತೆಗೆದ್ರೆ ಒಳ್ಳೆಯದೇ, ಅಥವಾ ಡಾರ್ಕ್ ಪೆನ್ಸಿಲ್ ಇರಬೇಕು, ಇಲ್ಲ ಪೆನ್ ತೆಗೆದ್ರೆ ತುಂಬ ಒಳ್ಳೆಯದು. Hi sir, minority hostel seat allotment ಆಗಿದೆ, ಬಟ್ ಹಾಸ್ಟೆಲ್ ವಾರ್ಡನ್ನು ಇನ್ನೂ ಅಡ್ಮಿಷನ್ ತೊಗೊಳ್ತಾ ಇಲ್ಲ, ಏನು ಮಾಡಬೇಕು, ಏನು ಪ್ರಾಬ್ಲಮ್ ಅಂತ ಕೇಳಿ ಅವರಿಗೆ, ಯಾಕೆ ತೊಗೊತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿದೆ ಅಂತ ಕನ್ಫರ್ಮ್ ಮಾಡ್ಕೊಳ್ರಿ. ಯಾಕಂತಂದ್ರೆ ಅವ್ರಿಗೆ ಏನಾಗುತ್ತೆ, ಮೇಲಿಂದ ಆರ್ಡರ್ ಸಿಕ್ಕಿರೋದಿಲ್ಲ, ಅವರು ಸ್ವಲ್ಪ ಪೆಂಡಿಂಗ್ ಇಟ್ಟು ಕೂತಿರ್ತಾರೆ, ಹೀಗಾಗಿ ಅದು ಕನ್ಫರ್ಮೇಷನ್ ಮಾಡ್ಕೊಳ್ರಿ. ಎಲ್ಲ ಸಬ್ಜೆಕ್ಟ್ ಇಂಪಾರ್ಟೆಂಟ್ ಪಾಸಿಂಗ್ ನೋಟ್ಸ್ಗಳನ್ನು ನಾನು ಸ್ಕ್ಯಾನರ್ ಪಿ ಎಮ್ ಬಿ ಒಳಗಡೆ ಹಾಕಿದ್ದೀನಿ, ಹೋಗಿ ನೋಡ್ಕೊಳ್ರಿ. ಆಮೇಲೆ ಸರ್ ಕಾಲೇಜ್ ಅಲಾಟ್ಮೆಂಟ್ ಅಂತ ಬಂದಿದೆ, ಮತ್ತು ಆಪ್ಷನ್ ಎಂಟ್ರಿ ಲಿಂಕ್ ಇದೆ ಪ್ಯಾರಾಮೆಡಿಕಲ್ ಸಾಲ ಕಾಲೇಜ್ ಕಾಲೇಜ್ ಅಲಾಟೆಡ್ ಅಂತ not allotted ಅಂತ ಬಂದಿದ್ದಾರೆ, ಆಪ್ಷನ್ ಎಂಟ್ರಿ ಮಾಡಿ. ಇನ್ನೂ ಫೈನಲ್ ಇನ್ನೂ ರಿಸಲ್ಟ್ ಇಲ್ಲ, ಇದು ಇದು ಟೆಂಪರರಿ ರಿಸಲ್ಟಿಗೆ ಬಂದಿರುವಂಥದ್ದು. ಇನ್ನೂ ನಿಮಗೆ ಬೇಕಾದರೆ ಸೀಟ್ ನಿಮಗೆ ಸೀಟ್ ಸಿಕ್ಕಿಲ್ಲ ಅಂತಂದರೆ ಆಪ್ಷನ್ ಎಂಟ್ರಿ ಮಾಡ್ಬೋದು. Next comments is, sir, my sir may I know why the scholarship has not been provided to student with the government seats? Not like that, they will not like that, but it is depends upon the percentage and the number of students are applied on that district and uh, how much budget is there in the treasury. They all are considering, then they will they pay. Other is not like that uh, they will not providing et cetera, but they will definitely pay. My students are my government college, my students are taking uh, paramedic student taking five thousand one hundred rupees for every year. Sir, ನನ್ನ ನಂದು ಒಂದು ಕ್ವಶನ್, ಬೋರ್ಡ್ ಇಂದ ಅಟೆಂಡೆನ್ಸ್ ಫೀಸ್ ಇಸ್ಕೋತಾರ? ಅಟೆಂಡೆನ್ಸ್ ಶಾರ್ಟೇಜ್ ಅಂದರೆ ನಮ್ಮ ಕಾಲೇಜಲ್ಲಿ ಇಸ್ಕೋತಾರ ಸರ್? ಅಟೆಂಡೆನ್ಸ್ ಶಾರ್ಟೇಜ್ ಆಗಿದೆ, ಸಾವಿರದಿಂದ ಐದು ಸಾವಿರ ಲೈಕ್ ಎಕ್ಸಾಮ್ ಹತ್ತಿರ ಬಂದಿದೆ ಅಂತ ಪ್ಲೀಸ್ ರಿಪ್ಲೈ ಕೊಡಿ. ನಾನು ಸೆಕೆಂಡ್ ಇಯರ್ ಓ ಓದಿಸ್ತೀನು, ಕಟ್ಟಿ ಸಾಕಾಗಿದೆ, ಈ ಸತ್ತೂ ಹಾಗೇ ಹೇಳಿದ್ದಾರೆ. ಪ್ಲೀಸ್ ಈಗ ನಿಮ್ಮ ಹತ್ರ ಕೇಳ್ಕೋಬೇಕು ಅಂದ್ಕೊಂಡು.
ಆಗಲಿಂದ ಪ್ಲೀಸ್ ಸರ್, ಆಗಲಿಂದ ನಿಮ್ಮ ಹತ್ರ ಕೇಳಬೇಕು ಅಂದ್ಕೊಂಡಿದ್ದೆ. ಸೆಕೆಂಡ್ ಇಯರ್ ಓದ್ ಓದ್ತೀನೂ ಕಟ್ಟಿ ಸಾಕಾಗಿದೆ. ನೋಡಿ, ನೀವು ಹೇಳ್ತಿರೋದು ಅರ್ಥ ಆಗಲಿಲ್ಲ, ಬಟ್ ಒಂದು ಅರ್ಥ ಆಯ್ತು ನನಗೆ. ಏನಂದರೆ ನಿಮ್ಮದು ಶಾರ್ಟೇಜ್ ಆಫ್ ಅಟೆಂಡೆನ್ಸ್ ಇದೆ, ನಿಮ್ಮ ಹತ್ರ ಹ ಸಾವಿರ ರೂಪಾಯಿದಿಂದ ಐದು ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ ಅಂತೇಳಿ ಒಂದಷ್ಟು ಪ್ರೈವೇಟ್ ಕಾಲೇಜಲ್ಲಿ ತೊಗೊತಾರೆ ಭಾಳಷ್ಟು ವಿದ್ಯಾರ್ಥಿಗಳು. ಕಾಮೆಂಟ್ ನಾನು ಪ್ರತಿ ವರ್ಷ ಈ ಥರ ನೋಡ್ತೇನೆ. ಇಲ್ಲಿ ಕ ಬೋರ್ಡಿಂದ ತೊಗೊಳ್ದಿಲ್ಲ ರೀ, ಬೋರ್ಡಿಂದ ಶಾರ್ಟೇಜ್ ಆಫ್ ಅಟೆಂಡೆನ್ಸ್ ಅಂತ ಫೀಸ್ ಇಲ್ಲ, ಎಲ್ಲಿ ಬೋರ್ಡಿಂದ ಇಲ್ಲ, ಫೀಸ್ ಇಲ್ಲ, ಓಕೆನಾ? ಸೊ ಇದು ಕಾಲೇಜ್ನವ್ರು ಮಾಡ್ಕೊಂಡಿರುವಂಥದ್ದು, ಇದು ಕಾಲೇಜ್ಗೆ ಬಿಟ್ಟಿರುವಂಥ ವಿಷಯ ಮತ್ತು ನಿಮಗೆ ಬಿಟ್ಟಿರುವಂಥ ವಿಷಯ. ನಿಮ್ಮ ಶಾರ್ಟೇಜ್ ಆಫ್ ಅಟೆಂಡೆನ್ಸ್ ಇರುತ್ತೆ, ಬೋರ್ಡ್ನವ್ರಿಗೇನು ಸೆವೆಂಟಿ ಫೈವ್ ಪರ್ಸೆಂಟೇಜ್ ಅಟೆಂಡೆನ್ಸ್ ಇರಬೇಕು ಅಷ್ಟೇ ಅವ್ರು ಕೇಳೋದು, ದುಡ್ಡು ಗಿಡ್ಡು ಕೇಳೋದಿಲ್ಲ ಅವರು. ಇದು ಐದು ಸಾವಿರದಿಂದ ಐದು ಸಾವಿರ ಇದೆಯಲ್ಲ, ಅದು ಕಾಲೇಜಿಗೆ ಬಿಟ್ಟಿರುವಂಥ ವಿಷಯ. ಕಾಲೇಜ್ ನೀವೇ ಅದನ್ನೇ ಸಾಲ್ವ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾನು ಕೂಡ ಏನು ಹೇಳಕ್ಕೆ ಬರೋದಿಲ್ಲ, ಯಾಕಂತಂದರೆ ಇದು ಬೋರ್ಡಿಗೆ ಬೋರ್ಡಿಗೆ ಸಂಬಂಧಿಸಿದ್ದು ಅಲ್ಲ ಇದು. ನಾವು ಬೋರ್ಡಿಗೆ ಕ್ವಶನ್ ಕೇಳ್ಬೋದಿತ್ತು, ಸರ್ ನೋಡಿ ಏನಿದು ಸಾವಿರದಿಂದ ಐದು ಸಾವಿರ ರೂಪಾಯಿ ಯಾಕೆ ಕೇಳ್ತಾ ಇದ್ದೀರ ಅಂತೇಳಿ. ಬಟ್ ಇದು ಕಾಲೇಜಿಗೆ ಬಿಟ್ಟಿರುವಂಥ ವಿಷಯ. ಕಾ ಹಾಗೆಲ್ಲ ಒಂದಷ್ಟು ಕಾಲೇಜ್ಗಳಲ್ಲಿ ತೊಗೊತಾರೆ, ಒಂದಷ್ಟು ಕಾಲೇಜಲ್ಲಿ ತೊಗೊಳ್ಳೋದಿಲ್ಲ. ಅದು ನಿಮ್ಮ ನಿಮ್ಮ ನಡುವಂಥ ಬಾಂಧವ್ಯ ಹೇಗಿರುತ್ತೆ ಅದ್ರ ಮೇಲೆ ಡಿಸೈಡ್ ಆಗ್ತದೆ.